ಧರ್ಮಸ್ಥಳದ ಪ್ರಕರಣ ದಿನ ಕಳೆದಂತೆ ಮತ್ತಷ್ಟು ಗೊಂದಲ ಸೃಷ್ಟಿ ಮಾಡ್ತಾ ಇದ್ದು, ಸರ್ಕಾರ ನಮ್ಮ ಕಾನೂನಿನ ಈ ವ್ಯವಸ್ಥೆ ಈ ಪ್ರಕರಣವನ್ನ ಹಳ್ಳ ಹಿಡಿಸ್ತಾ ಇದೆಯಾ ಅನ್ನೋ ಆತಂಕ ಅನೇಕರಲ್ಲಿ ಕಾಡ್ತಾ ಇದೆ. ಇನ್ನು ಈ ಪ್ರಕರಣ ರಾಷ್ಟ್ರ ಮಟ್ಟದಲ್ಲಿ ಸುದ್ದಿ ಆಗ್ತಾ ಇದೆ. ಧರ್ಮಸ್ಥಳದಲ್ಲಿ ಹಲವು ಶವಗಳನ್ನ ಮಣ್ಣು ಮಾಡಿದ್ದೀನಿ ಅಂತ ಒಬ್ಬ ವ್ಯಕ್ತಿ ಬಂದು ದೂರು ನೀಡಿದ್ರೂ ಕೂಡ ಅಂದುಕೊಂಡಂತಹ ಬೆಳವಣಿಗೆ ಆಗ್ತಾ ಇಲ್ಲ. ಇನ್ನು ಈ ಸಂಬಂಧ ಕೆಲ ವ್ಯಕ್ತಿಗಳ ಮೇಲೆ ಆರೋಪ ಕೇಳಿ ಬಂದಿದೆ. ಇದರ ಬೆನ್ನಲ್ಲೇ ಅವರ ಪರ ವಾದ ಮಾಡುವ ಜೊತೆಗೆ ಸಾಕ್ಷಿ ಕೇಳುವವರು ಸಾಕ್ಷಿ ಮುಂದೆ ಬಂದಾಗಲೂ ಸಹ ತಮ್ಮ ವಾದವನ್ನ ಮುಂದುವರೆಸಿದ್ದಾರೆ. ಅದು ಕೂಡ ಹೋರಾಟಗಾರರ ಈ ಹೋರಾಟವೇ ಅಧರ್ಮದ್ದು ಎಂಬಂತೆ. ಇಂತಹ ಅನೇಕ ಬೆಳವಣಿಗೆಗಳ ನಡುವೆ ಒಂದು ಪ್ರಶ್ನೆ ಕಾಡೋದು, ಈ ಪ್ರಕರಣಕ್ಕೂ ಕೆಲ ಆರೋಪಿಗಳಿಗೂ ಸಂಬಂಧವೇ ಇಲ್ಲ ಎಂದಾದ ಮೇಲೆ ತನಿಖೆ ನಡೆಸುವುದಕ್ಕೆ ಯಾಕಿಷ್ಟು ತಡ ಆಗ್ತಾ ಇದೆ? ಕಾನೂನು ವ್ಯವಸ್ಥೆಯಲ್ಲಿ ತಲೆ ತಗ್ಗಿಸುವಂತಹ ಬೆಳವಣಿಗೆಗಳು ಪ್ರತಿನಿತ್ಯ ನಡೀತಾ ಇದೆ. ಸರ್ಕಾರ ಈ ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸುವ ಗೋಜಿಗೂ ಸಹ ಹೋಗ್ತಾ ಇಲ್ಲ. ಇತ್ತ ಹೆಣಗಳನ್ನ ಹೂತಿದ್ದೇನೆ ಅಂತ ಮುಂದೆ ಬಂದು ನ್ಯಾಯಾಲಯದ ಮುಂದೆ ಹೇಳಿಕೆ ನೀಡಿದ್ದ ವ್ಯಕ್ತಿಗೆ ಭದ್ರತೆಯೂ ಸಿಗ್ತಿಲ್ಲ. ಪೊಲೀಸರು ಇತ್ತ ಒಂದು ಪ್ರಕಟಣೆಯನ್ನ ಹೊರಡಿಸಿದ್ದಾರೆ. ದಕ್ಷಿಣ ಕನ್ನಡ ಎಸ್ಪಿ ಕಚೇರಿಯ ಪ್ರಕಟಣೆಯಲ್ಲಿ ಏನಿದೆ ಅಂದ್ರೆ, ಸಮಾಧಿ ಅಗೆಯುವ ಪ್ರಕ್ರಿಯೆ ಮುಗಿತಾ ಇದ್ದ ಹಾಗೆ ಸಾಕ್ಷಿ ದೂರುದಾರನು ತಲೆಮರೆಸಿಕೊಳ್ಳುವ ಸಾಧ್ಯತೆ ಇದೆ ಅಂತ ಸ್ಥಳೀಯ ವ್ಯಕ್ತಿಗಳಿಂದ ಗುಪ್ತ ಮಾಹಿತಿ ದೊರೆತಿರುತ್ತೆ. ಇದೇ ಕಾರಣಕ್ಕೆ ಸೂಕ್ತ ತನಿಖೆ ಪ್ರಕ್ರಿಯೆಯನ್ನ ಅನುಸರಿಸದೆ ಸಮಾಧಿ ಅಗೆಯುವ ಪ್ರಕ್ರಿಯೆಯನ್ನ ನಡೆಸುವುದಕ್ಕೆ ಆತುರ ತೋರಿಸ್ತಾ ಇರುವಂತೆ ಸುದ್ದಿ ಹರಿದಾಡ್ತಾ ಇದೆ. ಈ ವಿಚಾರವನ್ನ ಸಾಕ್ಷಿದಾರನ ಪರ ವಕೀಲನಿಗೂ ತಿಳಿಸಲಾಗಿದೆ. ಸಾಕ್ಷಿ ದೂರುದಾರರ ಸಮ್ಮತಿಸಿದಲ್ಲಿ ಆತನ ಬ್ರೈನ್ ಮ್ಯಾಪಿಂಗ್ ಸೇರಿದಂತೆ ಫಿಂಗರ್ ಪ್ರಿಂಟ್ ಮತ್ತು 4 ಅನಾಲಿಸಿಸ್ ಪರೀಕ್ಷೆಗಳನ್ನ ನಡೆಸಬೇಕು. ತನಿಖಾಧಿಕಾರಿಯು ತನಿಖೆಯ ಯಾವ ಹಂತದಲ್ಲಿ ಸಮಾಧಿ ಅಗೆಯುವುದು ಸೂಕ್ತ ಅಂತ ನಿರ್ಧರಿಸ್ತಾರೋ ಆಗ ಸೂಕ್ತ ಕಾನೂನು ಪ್ರಕ್ರಿಯೆ ಅನುಸರಿಸಿಕೊಂಡು ಸಮಾಧಿ ಅಗೆಯುವ ಪ್ರಕ್ರಿಯೆಯನ್ನ ನಡೆಸಲಾಗುತ್ತೆ. ಸಾಕ್ಷಿ ರಕ್ಷಣೆಗೆ ಸಂಬಂಧಪಟ್ಟ ಹಾಗೆ ನಿಯಮ 7ರ ಅಡಿಯಲ್ಲಿ ಸಾಕ್ಷಿದಾರನ ಒಪ್ಪಿಗೆ ಮತ್ತು ಸಹಕಾರವಿದ್ದಲ್ಲಿ ಮಾತ್ರ ತೆಗೆದುಕೊಳ್ಳಬಹುದಾದ ಹಲವು ಕ್ರಮಗಳಿದ್ದಾವೆ. ಈ ಬಗ್ಗೆ 10ನೇ ತಾರೀಕಿನಂದು ಸಾಕ್ಷಿದಾರನ ಪರವಾದ ವಕೀಲರಿಗೆ ಇಮೇಲ್ ಮೂಲಕ ತಿಳಿಸಲಾಗಿದೆ. ಆದರೆ ಈವರೆಗೆ ಸಾಕ್ಷಿದಾರನ ಇರುವಿಕೆಯ ಬಗ್ಗೆ ಯಾವುದೇ ಮಾಹಿತಿಯನ್ನ ಪೊಲೀಸರೊಂದಿಗೆ ಹಂಚಿಕೊಂಡಿರುವುದಿಲ್ಲ. ಆತ ಎಲ್ಲಿದ್ದಾನೆ ಅನ್ನೋದು ನಮಗೆ ತಿಳಿದಿಲ್ಲ. ಆತ ಲಭ್ಯ ಇಲ್ಲದೆ ಇರುವ ಸಂದರ್ಭದಲ್ಲಿ ಅಂತಹ ಸಾಕ್ಷಿದಾರನಿಗೆ ಸಾಕ್ಷಿ ರಕ್ಷಣೆ ನೀಡುವುದಕ್ಕೆ ಸಾಧ್ಯ ಇಲ್ಲ ಅಂತ ಡಿವೈಎಸ್ಪಿ ಅವರು ಸಕ್ಷಮ ಪ್ರಾಧಿಕಾರಕ್ಕೆ ವರದಿಯನ್ನ ಸಲ್ಲಿಸಿರ್ತಾರೆ. ಇಂತಹ ಹಲವಾರು ವಿಚಾರಗಳನ್ನ ಖುದ್ದು ಪೊಲೀಸ್ ಇಲಾಖೆಯೇ ಪ್ರಕಟಣೆಯನ್ನ ಹೊರಡಿಸಿದೆ. ಪೊಲೀಸರು ಸಾಕ್ಷಿದಾರನನ್ನ ಶಂಕಿಸ್ತಾ ಇದ್ದಾರೆ ಅಂತ ವಕೀಲರೇ ಆತಂಕವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಜೊತೆಗೆ ಕಳೆಬರಹವನ್ನ ತೆಗೆಯಲು ಇಷ್ಟೊಂದು ವಿಳಂಬ ಯಾಕೆ ಅಂತ ವಕೀಲರು ಪ್ರಶ್ನೆ ಮಾಡ್ತಿದ್ದಾರೆ. ಇಂತಹ ಪ್ರಕರಣದಲ್ಲಿ ಸಾಕ್ಷಿ ನಾಶ ಆಗುತ್ತೆ ಅನ್ನೋ ಸಾಮಾನ್ಯ ಅರಿವು ಎಲ್ಲರಲ್ಲೂ ಇದ್ದೇ ಇರುತ್ತೆ. ಆದ್ರೆ ನಮ್ಮ ಪೊಲೀಸರು ಯಾಕೆ ಇಷ್ಟು ವಿಳಂಬ ಮಾಡ್ತಿದ್ದಾರೆ ಅನ್ನೋದೇ ಇಲ್ಲಿ ಯಕ್ಷ ಪ್ರಶ್ನೆ.
Suddi 18 ಸದಾ ನಿಮ್ಮೊಂದಿಗೆ.